ಏನಿದು ಮದುವೆ?
ಮದುವೆ ಲೋ ಲೋ ಮಾಡಬೇಡ ಬೈಲಿ. ಮೊದ್ಲಾಗ ಒಂದ್ ಹೇಳ್ತೈತಿ, ಅದನ್ನ ಇಟ್ಕೊಂಡು ಮದುವೆ ಮಾಡಕ ನಿನಗ.
ಅಂದ್ರಾಗ ರಾಕಿ ಸತ್ ಮೇಲೆ ಮಾಡ್ಬೇಕಂದ್ರೆ
ಅಲ್ಲ ಅಲ್ಲ ಬಾಬಾ,
ಮತ್ತೆ ಇರಕ್ಕೆ ಕೊಡ್ತಾನ ನಾನೇ ಅವನ ಕನ್ಯಾ.
ನೀನ
ಹೆಂಡತಿ ಬದುಕಿರ್ಬೇಕಾದ್ರೆ ಮದುವೆ ಮಾಡಿಕೊಂಡ್ರೆ ನಿನ್ನ ಪ್ರಾಣಕ್ಕೆ ಮುಳು.
ಹಾಗಾರ ಆಕಿನ್ ಕೊಲ್ಸ್ಬಿಡ್ರಿ, ಮತ್ತೆ ಯಾಕ ಎಲ್ಲ ಮಾಡಕತ್ತೀರ ಮತ್ತೇನ ಕೊಲ್ಸ್ಬಿಡ್ರಿ, ಮಾಡಕತ್ತೀರಿ ಏನೇ ಮಾಡ್ತೀರಿ ಮಾಡ್ರಿ.
ಅಯ್ಯಯ್ಯ ಅಯ್ಯ ಅಲ್ಲ ಬಾಬಾ, ಇಲ್ಲಿ ಬರ್ರಿ, ನಾನು ಹೇಳ್ತೀನಿ, ಸೂಕ್ಷ್ಮ ಹೇಳ್ತೀನಿ.
ಆ ಏನ್ ಕೇಳ?
ಹೋಗ ಯಪ್ಪ, ಹೋಗಿ ಏನೋ ಹೇಳ್ತೈತಿ ಪಾಪ.
ಇಲ್ಲಿ ಬಾ ಬಾಬಾ, ಬರ್ರಿ, ಇತ್ತತ್ತ ಬರ್ರಿ, ಇತ್ತತ್ತ ಬರ್ರಿ.
ಆ
ಅಲ್ಲ, ನಿಮ್ ಹೆಂಡತಿ ಅದಳಲ್ಲ, ಅಡವ್ಯಾಗ ಆ ಬಿಟ್ಟಿ ಜಂಗಮನನ್ನು ಕೂಡ್ಕೊಂಡು ಅವನಿಗೆ ಉಣಸೋದೇನು ತಿನ್ಸೋದೇನು, ಹಾಲು ಮೊಸರು ತುಪ್ಪ ಎಲ್ಲ ತಗೊಂಡು ಇಡ್ತಾರೆ. ಊರು ತುಂಬಾ ಸುದ್ದಿ ಆಗೈತಿ, ಎಲ್ಲರೂ ನಗ್ತಾರೆ ನಮ್ಮ ಮುಖ ನೋಡ. ಇನ್ನೇನು ಹೇಳ್ಬೇಕು, ಅದಕ್ಕೆ ಮದುವೆ ಮಾಡಿಕೊಂಡೆ.
ಲೋ ಪರಮಣ್ಣ ಬಾಯಿ, ನಿನ್ನ ಹೆಂಡತಿ ಊರಾಗಿತ್ತು ಮನೆ ಹಾಳು ಮಾಡಿ ನಾಶ ಮಾಡ್ತಾಳ ಅಂತಂದ ಅಡವಿ
ಅಡವಿಗೆ ಹಾಕಿ.
ಅಡವಿ ಕಳ್ಸಿದ್ರ ಅಲ್ಲಿ ಒಬ್ಬ ಹೊಟ್ಟಿ
ಹಾ ಹ್ಮ್
ಆ
ಹೊಟ್ಟಿ ಜಂಗಮ ಆ ಬಾಡ್ಯಾಗ ಕುಟ್ಟಾಕ ಏನ್ ಕುಚು ಕುಚು, ಏನ್ ಗುನು ಗುನು, ಏನಪ್ಪ ಅವ್ರದ್ದು.
ಇವತ್ತು ಹೇಳ್ತೇನ್ರಿ,
ಮನೆ ಮರ್ಯಾದೆ ಉಳಿದಿಲ್ಲ. ಮನೆ ನೀವು ನಿಮ್ಮಪ್ಪ ನೀನು ಊರ ಮುಖ ಎತ್ತಿ ನೋಡಂಗಿಲ್ಲ ನೋಡ.
ಅತ್ತೆ ಕುಚ್ಚು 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 ಮಾತಾಡ್ತಾರಂತ ಸುದ್ದಿ ಊರು ತುಂಬಾ ಆಗೈತಿ. ಬಾಬಾ, ನಿಮ್ಮ ಹೆಂಡತಿ ಕೆಟ್ಟು ಹೋಗಿದ್ದಾಳೆ.
ಹಾಗಾದ್ರೆ ಆಕಿನ್ ಕೊಲ್ಸ್ಬಿಡ್ರಿ, ಮತ್ತೇನೈತಿ?
ಹಾ, ಕೊಲ್ಸ್ ಕೊಲಿಸ್ಬಿಟ್ರೆ ಕೊಂದು ಬಂದು ಬಿಡು ಮತ್ತೆ ವೀರಾತಿ ವೀರ.
ಮತ್ತೆ ತೊಗೊಂಬಂದ್ಬಿಡ ತೋರಿ. ಹಾ ಹೋಗ್ಬಿಡು ಬ್ಯಾಡ, ಮತ್ತಿನ್ನ ತಮ್ಮಂದ್ರ ಆತ.
ಹ್ಮ್ ಅಷ್ಟೇ ಮತ್ತೆ.
ಅಲ್ಲಲ್ಲೋ ಹೇಳಿ ಬೇಡ,
ಹಾ
ಹಾ
ಹೊತ್ಗಂತ ಕುಂತ್ರೆ ಏನಾಕತ್ಲ ಮುಂದೆ ಕೆಲಸ.
ಹೌದು.
ಲೋ ಹೋಗು, ಅವಳ ಕಡ್ದು ಬಂದು ನನಗ ಮುಖ ತೋರ್ಸ್ಲೋ ಇಲ್ಲರ ಏನ್ರ ಅನುಮಾನ ಮಾಡಿ ಅವಳು ಬಿಟ್ಟು ಬಂದಿ
ಓ
ಹಾ
ಊರ ನನಗ ಮರ್ಯಾದೆ ಅಲ್ಲ, ನೀ ಗಂಡಸನ ಅಲ್ಲ.
ಅಲ್ಲ
ಅಲ್ಲಿ ಬೇ ಅವ್ವ, ನೀ ಕರೆ ಅಂದ್ರೆ ಹೇಳ್ತೇನವ ಹಿಂಗೆಲ್ಲ?
ಮತ್ತೇನ ಸುಳ್ಳು ಹೇಳ್ತನಲ್ಲ ಯಪ್ಪ, ವೆಂಕಟರಮಣ ಆಡಿ ಮಾಡಿ ಹೇಳ್ತನಲ್ಲ ಯಪ್ಪ.
ಅಯ್ಯಯ್ಯ
ಅಯ್ಯೋ ಶಿವ ಶಿವ, ಆ ವೆಂಕಟರಮಣ ಆಣಿ ಮಾಡಿ ಹೇಳಿದ್ರಲ್ಲೋ ಮರೆಯ, ಎಂತ ಚೊಲ ಇದ್ದಲ್ಲಿ ಯವ್ವ,
ಅತ್ತೆ, ಹೆಂಡತಿ ಹಾದರವನ್ನ ಆ
ಎಲ್ಲರ ಚಂದ ಇರ್ತಾಳಂದು ಸಂತೋಷ ಪಡ್ತಿದ್ನಲ್ಲಿ, ಈಗ ಏನ್ ಮಾಡಿ ಯವ್ವ.
ಲೋ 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 ಪರಮಣ್ಣ
ಬಾಬಾ, ಹೆಂಡತಿ ಹಾದರವನ್ನು ಕೊಂಡು ಸುಮ್ಮನಾಗೋನು ಗಂಡಸೇ ಅಲ್ಲ ಅಂದೆ.
ಬೇ ಯವ್ವ, ಇದನ್ನ ಹೆಂಗ್ ಮಾಡ್ಲಿ ಬೇ ನಾನ?
ಅಲ್ಲ, ನಾಗ ಏನೋ ಗಂಡ್ಸಲ್ಲ ಅಂತ ನನಗ.
ಈಗ ನನಗೇನು ತಿಳಿದಾಗ ಆತ್ ಬಿಡ್ರಿ.
ಲೇ ನಾಗಿ ಬಾಯ್ಲಿ, ನನ್ನ ಮಗ ಗಂಡ್ಸಲ್ಲ, ನನ್ನ ಮಗ ಗಂಡ್ಸಲ್ಲ.
ಬೇ ಯವ್ವ, ಹೇಳ್ತೀನಿ ಕೇಳ್ಬೇ.
ಮತ್ತೆ ಹೆಂಡತಿ ಹಾದರವನ್ನು ಕಂಡು ಸುಮ್ಮನ
ಬಾಯ್ ಸತ್ತಿಲ್ಲ ನಿಮ್ಮಂತ ಗಡಗಂಟ್ಯಾರ ಅಲ್ಲ ಅವ್ರ ಬಾಯ್ ಸತ್ತಿದ್ದು.
ಗಂಡಸಲ್ಲ ಅಂತ ಹೇಳಿ
ಲೋ ಬರ್ಮಾನ, ನಿನಗ ಗಂಡ್ಸಲ್ಲ ಅಂತ ಆಕಿ.
ವಾ
ಹಾ ಗಂಡ ಆಯ್ತು ಅಂತಾಳಲ್ಲ, ನನಗ ಗೊತ್ತೈತ್ಲ ಹಣ ಹೋಯ್ ನೋಡಿಲ್ಲಿ
ನಾನ ಆಕೆ ಅಂದ್ರೆ ನಿನಗೆ ಗೊತ್ತಿಲ್ಲಲ್ಲ? ಏ.
ಅಲ್ಲ,
ಅವಳ ಕಡ್ದು.
ಅಷ್ಟು ಅಷ್ಟು ಪೌರುಷ.
ಕಚ್ಚ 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 ಕಡ್ದು ಬಾ.
ಅಯ್ಯ ನಾಗಿ, ನನ್ನ ಮಗನ ಗಂಡಸ್ತನಕ್ ಸವಾಲ ಹಾಕ್ತೀರ?
ಹ್ಮ್
ಇಲ್ಲ ನಿನ್ನ
ಅದು ತಾಯಿ ಒಂದು ಪೌರುಷ ಆತಂದ.
ಬಾಯ್ಲಿ ತಗೊಂಬ ಕೊಡ್ಲಿನ ಬಂದಾಗ
ಹಾ ಆಯ್ತಲ್ಲ. ಹಾಯ್.
ಏ ಸುಮ್ಮನಿರ, ನಾನು ಹೆಂಡತಿ ಹಾದ್ರ ಮಾಡಿದ್ದ ಕರೆ ಆದ್ರ ಅಯ್ಯೋ ಹಲ.
ಹಾ
ಕಾಲು ಮುರ್ಕಂದಿಲ್ಲ, ಕಾಲು ಮುರ್ಕೊಂಡಿಲ್ಲ ಅಯ್ಯಪ್ಪ.
ನಾಗವ್ವ, ಈಗ ನನಗೆ ಭಯಂಕರ ಸಿಟ್ಟು ಬಂದಿರುವುದು.
ಹಾ ಹೌದು.
ಹಲ ಹಲ.
ಅಯ್ಯಯ್ಯೋ.
ಕಾಲು ಮುರ್ಕೊಂಡು ಗಳೆ ಹೊಡೆಯಲ್ಲ ಬಾಡ್ಯ.
ಏ ನಾಗಮ್ಮ, ಪಂಡಿತಮ್ಮ ಹೋಗಿಲ್ಲ, ಭಯಂಕರ ಸಿಟ್ಟು ಬಂದ ನನಗೀಗ.
ಹಾ
ಏ ಸುಮ್ಮನಿರ, ನನ್ನ ಸಿಟ್ಟು ನನಗೆ ಆಗಲ್ಲ ಬರಾಗಲ್ಲ.
ಇಲ್ಲ ಇಲ್ಲ ಯಪ್ಪ, ನಿನಗೆ ರುದ್ರಾವತಾರ ಬಂದತ್ಲ.
ಬಂದ್ರೆ ಯಾವಾಗ ಬರ್ತ ನನಗ.
ಇಲ್ಲ ಬೇಡ, ಇಲ್ಲ ಹಂಗ ಮಾಡ್ಬೇಡ, ಬೇಡ
ಸುಮ್ಮನೆ ಮುದಿಗಾಯಿ. ಏ ಬಿಡ, ಎಲ್ಲ ಬೆಂಕಿ ಹತ್ತಿರೋದು ನೀನ. ಹೇಳ್ತೀನಿ.
ಅಲ್ಲ.
ಏ ತೆಗೆ, ಸುಮ್ಮನೆ ನನಗೆ ಸಿಟ್ಟು ತರಿಸ್ಬೇಡ.
ಯಾ ನಿನ್ನ ನಾಗಲ್ಲ.
ಏ
ನಿಮ್ ಪ್ರೀತಿ ಸೊಸೆ ನಾವು.
ನಾನಾಗ ನಿನ್ನ ನಾಗಂದ ನಾವು ಬಸ್ ಅಂತ ಮಾಡಿಟ್ಟೆ.
ಲೋ, ಆಕೆ ಆಕೆ ಕಡ್ದು ರೊಟ್ಟಿ ಮಾಡಲ್ಲ.
ಏನ್ ರೊಟ್ಟಿ ಮಾಡಕ್ಕೆ ಕಳ್ತೀರಲ್ಲ ನೀವು ಅಡಿಗೆ?
ಮತ್ತೆ ನೀನ್ ಹೇಳ್ತೀನಿ ಅಡಿಗೆ ಕುಂತ್ಲಾ? ಆಕೆ ಕ್ಯಾಟ್ತಾನ ಕಳ್ಸಿಲ್ಲ.
ಏನ್ ಕೆಲಸ
ಏನದು ಬಹಳ ಒಳ್ಳೆ
ಲೋ ಲೋ ಬರ ಬೈ
ಮಾಡ್ತೀರಿ ಏನ್ ತಮ್ಮ?
ಅಲ್ಲದ ನೋಡಿ ನಿಮ್ ಹೆಂಡತಿ.
ಇರ್ಲಿ, ನಾ ಹೇಳಷ್ಟೈತಿ ಹಾಗ ಬಾಯ್ಲಿ.
ಆ ಹೇಳ.
ಅವ ಹೊಟ್ಟಿ ಜಂಗಮ ಆ ಗುಡ್ಸಲ್ದಾಗ ಕುಂತಿರ್ತಾನಲ್ಲ, ಆಕಿ ಒಳಗಿರ್ತಾಳಂತೆ, ಇವ ಹೊರಗಿರ್ತಾನಂತೆ.
ಹೌದು.
ಹುಚ್ಚು ಹುಚ್ಚು ನಡ್ಸಿರ್ತೈತೆ. ಹೋದಾವ ಹೋದಾವ ಜಂಗಮನ ಕಡಿ ಮಾತ್ರ ಅವನ್ ಹೊರಗೋಗಿ ತಾನಿಲ್ವಾ ಮತ್ತೆ ಆಕಿನ ಆಟ ಯಾವ್ದು ಆಕಿನ ಕಡ್ದು ಅವ್ರಿಬ್ಬರ ರಕ್ತ ಹಚ್ಕೊಂಬಂದ್ ನಾನು ಹಡಿಗೆ ಹಚ್ಚೀನಿ ನೋಡಿ.
ಈಗ
ಇದ ನಾಗ ಒಂದ್ ತಂಗಿ ಡ್ಯಾಮನು ತೆಗೆದ ಇದ ತಿಂಗಳ ಲಗ್ನ ಮಾಡಿಂದ ನನ್ನ ಮನಿ ಸಸಿ ಕರ್ಕೊಂಡ್ ಮನಿ ಬಳಸ್ಲಿಲ್ಲ, ನಾನ್ ಏ ಬೇಟಿ ಸಸಿನೇ ಅಲ್ಲ.
ಹಾ ಹೌದು ಹೌದು ಹೌದು.
ಅಲ್ವೇ, ಈಕೆ ಈ ನಮ್ಮನೆ ಅದಾಳ, ಆಕಿ ತಂಗಿ ಎಷ್ಟು ಇರ್ಬೇಕು.
ಆ? ಏ ಭಾಷೆ ಬಾಯ ಭಾಷೆ
ಅಯ್ಯ ಬಾಳ
ಈಕೆ ಎತ್ತಿಗೆ ಕುಡಿತಾಳೆ, ಕಳ್ಕ ಕುಡಿತಾಳ ಆಕಿ.
ಏ ಅಯ್ಯ
ಆ ಹೌದಲ್ಲ, ಅದಾಳ ನಿಮ್ ತಂಗಿ.
ಮಾವ ಏನ ತಂಗಿ ಚಂದ ಚಿತ್ರದಾಗಿನ ಗೊಂಬೆ ಗೆಳ ಬೆಳ್ಳಗದಳ.
ಏ ಇರ್ಬೇಕವ. ಅಯ್ಯಯ್ಯ ಬಂದೆ, ಆ ಸಿನಿಮಾದ ಪಾಠ ಮಾಡ್ಯಾಳ ಆಕಿ.
ಮಾತಾಡ್ತೀರಿ
ಸುಮ್ಮನೆ ತಿಳಿಲಾರ್ದಂಗ.
ಅವ ಪಂಟ್ ಹಚ್ಚಿ ಅಂತ ಕುಂತ್ರ ಕಡಿಯಾಕ ಹೋಗಲ್ಲ.
ಏ ಸುಮ್ಮನೆ ಹೆದರ್ಸ್ಬೇಡ, ನನ್ ಸೀಟ್ ಮತ್ತೆ ಕಡಿಮೆ ಆಗತ್ತ.
ಅವನ್ ಮೊದ್ಲು ಕಳಿಸ್ಬಿಡು. ಹೋಗಲ್ಲ ತೋರ್ಸ, ಅವನ್ ಯಾಕೆ ತೋರ್ಸ? ನಿನ್ ಸುಡ್ತಾನ. ಮನ್ಯಾಗ ಹೇಳಕ್ ಬಂದ ಮನ್ಯಾಗ.
ತಾಯಿ ನುಡಿಯ ಪಾಲಿಸಿ ಹೆಂಡತಿ ಕಡಿಯಕ ಹೋಗುವೆ, ಅವ್ವ ಕೊಟ್ಟ ಕೊಡ್ಲಿಯು ನನ್ನ ಕೈಗೆ, ನನ್ನ ಕೈ ಯವ್ವ.
ಓ.
ಜೋರ್ ಮದುವೆ ಮಾಡ್ಬಿಡಣ.
ಏನು?